Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀನಾದೇನ ಇವತ್ತಿನ ಸಂಚಿಕೆಯಲ್ಲಿ ದೇವಕಿ ಉಮಾಲತ್ರ ಹೇಳ್ತಾಳೆ, ನನ್ನ ತಮ್ಮನ ಸಾವಿಗೆ ವೇದಲೆ ಕಾರಣ ಅಂತ ಹೇಳ್ತಾಳೆ. ಅದಕ್ಕೆ ಉಮಾ, ಯಾಕೆ ಸುಮ್ಮನೆ ಈ ಥರ ಮಾತಾಡ್ತಿದ್ಯಾ? ನಿನ್ನ ತಮ್ಮ ಏನಾದರೂ ನೇಣಾಕೊಂಡಿರ್ಬೇಕಾದ್ರೆ ನನ್ನ ಮಗಳೇ ಕಾರಣ ಅಂತ ಡೆತ್ ನೋಟ್ ಬರ್ದಿದ್ದಾನ ಅಂತ ಹೇಳ್ಬೇಕಾದ್ರೆ, ಅವನು ಆ ಥರ ಏನು ಮಾಡಿಲ್ಲ, ಆದರೆ ಅವನೊಂದು ಫೋಟೋ ಇಟ್ಕೊಂಡಿದ್ದ ಅವನು ನೇಣಾಕೊಂಡಿರ್ಬೇಕಾದ್ರೆ ಅಂತ ಹೇಳ್ಬೇಕಾದ್ರೆ, ದೇವಕಿ ಆ ಫೋಟೋವನ್ನು ನಿಮಗೆ ತೋರಿಸ್ತೇನೆ, ಮತ್ತೆ ಹೇಳಿ ಯಾರು ನನ್ನ ತಮ್ಮನ ಸಾವಿಗೆ ಕಾರಣ ಅಂತ ಹೇಳ್ತಾಳೆ. ನಂತರ ಫೋಟೋ ತೆಗೆದು ತೋರಿಸಿದಾಗ ಮನೆಯಲ್ಲೆಲ್ಲರೂ ಶಾಕ್ ಆಗ್ತದೆ, ಅದು ವೇದಲ ಫೋಟೋ ಆಗಿರುತ್ತೆ.
ವೇದ ದೇವಕಿ ಹತ್ರ ಹೇಳ್ತಾಳೆ, ನಾನು ಅವರ ಸಾವಿಗೆ ಕಾರಣವಲ್ಲ, ಸುಮ್ಮನೆ ಏನೇನು ನೀವು ಹೇಳ್ಬೇಡಿ ಅಂತ ಹೇಳ್ಬೇಕಾದ್ರೆ ದೇವಕಿ, ಅವ ನೇಣಾಕೊಂಡಿರ್ಬೇಕಾದ್ರೆ ನಿನ್ನ ಫೋಟೋವನ್ನು ಇಟ್ಕೊಂಡು ಯಾಕೆ ನೇಣಾಕೊಂಡ, ಸುಮ್ಮನೆ ಇಲ್ಲಿಗೆ ಬಾ ಎಂದು ಬಲವಂತವಾಗಿ ಪುರೋಹಿತರ ಹತ್ರ ಕರ್ಕೊಂಡೋಗಿ ನೆಲದ ಮೇಲೆ ಕೂರಿಸಿ ಪುರೋಹಿತರ ಹತ್ರ ಹೇಳ್ತಾಳೆ, ನೋಡಿ ನನ್ನ ತಮ್ಮನ ಜೊತೆ ಇವಳಿಗೂ ಸಹ ಶ್ರಾದ್ದ ಮಾಡಿ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಮನೆಯವರು ಎಷ್ಟು ಹೇಳಿದರೂ ಸಹ ದೇವಕಿ ಕೇಳ್ತಿಲ್ಲ, ನೀನು ಸುಮ್ಮ ಸುಮ್ಮನೆ ಹೇಳ್ತಿದ್ದೀ ಅಂತ ಹೇಳ್ಬೇಕಾದ್ರೂ ಸಹ ನಾನು ಯಾಕೆ ಸುಮ್ಮ ಸುಮ್ಮನೆ ಹೇಳಿ ಅಂತ ಹೇಳ್ತಾಳೆ. ವೇದಲ ಅಪ್ಪ ಹೇಳ್ತಾರೆ, ನೋಡು ದೇವಕಿ, ನೀನು ಈ ಥರ ಮಾಡಬೇಡ, ನಮ್ಮ ತಾಳ್ಮೆಗೆ ಒಂದು ಮಿತಿ ಇದೆ, ನಮ್ಮ ತಾಳ್ಮೆ ಕೆಟ್ಟರೆ ನೀನು ಸುಟ್ಟು ಬೂದಿಯಾಗೋಗ್ತೀಯ ಅಂತ ದೇವಕಿಗೆ ಹೇಳ್ತಾರೆ. ಅದಕ್ಕೆ ದೇವಕಿ ಹೇಳ್ತಾಳೆ, ಹೌದಾ, ನಿಮಗೂ ಕೋಪ ಬರುತ್ತಾ? ಹಾಗಾದರೆ ಆ ಕೋಪವನ್ನು ಅಟ್ ಕಟ್ಟಿಹಾಕಿ ಅಟ್ಟದಲ್ಲಿಡಿ, ನನ್ನ ಹತ್ರ ನಿಮ್ಮದು ನಿಮ್ಮದನ್ನೆಲ್ಲ ತೋರಿಸಬೇಡಿ ಅಂತ ಹೇಳ್ತಾಳೆ. ನಂತರ ದೇವಕಿ ಪುರೋಹಿತರ ಹತ್ರ ಹೇಳ್ತಾಳೆ, ನಿಮ್ಮ ಹತ್ರ ನಾನು ಎಂತ ಹೇಳಿದ್ದು, ಇವಳ ಪುಟಕ್ಕೂ ಸಹ ಶ್ರಾದ್ದ ಮಾಡಿ ಅಂತ ಹೇಳಿದಲ್ಲ, ಬೇಗ ಮಾಡಿ ಮುಗಿಸಿ ಅಂತ ಹೇಳ್ತಾಳೆ. ವೇದ ಹೇಳ್ತಾಳೆ, ಸತ್ಯವಾಗಿಯೂ ಚಿಕ್ಕಮ್ಮ, ನಾನು ಅವರ ಸಾವಿಗೆ ಕಾರಣವಲ್ಲ ಅಂತ ಹೇಳ್ತಾಳೆ. ದೇವಕಿ ಹೇಳ್ತಾಳೆ, ನಿನ್ನ ಈ ಎಲ್ಲ ನಾಟಕವನ್ನು ನಿನ್ನ ಅಪ್ಪನ ಮುಂದೆ ಇಟ್ಕೋ, ನನ್ನ ಮುಂದೆ ಇಡಬೇಡ. ಅದಕ್ಕೆ ಉಮಾ ಹೇಳ್ತಾಳೆ, ನೀನು ದೊಡ್ಡ ತಪ್ಪು ಮಾಡ್ತಿದ್ದೀಯ ಅಂತ ಹೇಳಬೇಕಾದ್ರೆ ದೇವಕಿ ಹೇಳ್ತಾಳೆ, ನನ್ನ ತಮ್ಮನ ಸಾವಿಗೆ ಈ ಮನೆಯವರೇ ಕಾರಣ, ನಾನು ಇವತ್ತೂ ಹೇಳ್ತೇನೆ ಮುಂದೆಯೂ ಹೇಳ್ತೇನೆ, ನಾನು ವೇದಲನ್ನು ಅವತ್ತೇ ಅವಳ ತಪ್ಪಿಗೆ ತಕ್ಕ ಶಿಕ್ಷೆ ಕೊಡಬೇಕಾಗಿತ್ತು, ಆದರೆ ಒಂದಲ್ಲ ಒಂದು ದಿನ ನೀವು ಮಾಡಿದ ಈ ತಪ್ಪಿಗೆ ನಿಮಗೆ ದೇವರೇ ಶಿಕ್ಷೆ ಕೊಡ್ತಾನೆ. ಉಮನಿಗೆ ಕೋಪ ಬರುತ್ತೆ. ದೇವಕಿ ನಿಲ್ಲಿಸು, ಈ ಅಸಂಭವವಾದ ಮಾತನ್ನು ಆಡಬೇಡ ಅಂತ ಹೇಳಬೇಕಾದ್ರೆ ಸೌಂದರ್ಯ, ಏನು ದೊಡ್ಡಮ್ಮ, ಅಮ್ಮನಿಗೆ ಬುದ್ಧಿ ಗೊತ್ತಿದ್ದು ನೀವು ಈ ಥರ ಮಾತಾಡ್ತೀರಲ್ಲ, ನೀವು ಸುಮ್ಮನಿರಿ ಅಂತ ಹೇಳ್ತಾಳೆ. ಮತ್ತೆ ವೇದಲಿಗೆ ಅಂಗಡಿಗೆ ಹೋಗಲು ಒತ್ತಾಯಿಸ್ತಾಳೆ. ವಿಕ್ರಮ್ ವೇದಲ ಅಂಗಡಿ ಬಳಿ ಬಂದು ವೇದಗೋಸ್ಕರ ಆಚೆ ಈಚೆ ವೇಟಿಂಗ್ ಮಾಡ್ತಾ ಇರ್ತಾನೆ. ಆಗ ಕಿಟ್ಟಿ ಬಂದು, ಯಾಕಣ್ಣ ಆಚೆ ಈಚೆ ಓಡಾಡ್ಕೊಂಡಿರ್ತೀರ ಅಂತ ಹೇಳ್ಬೇಕಾದ್ರೆ, ನಾನು ನಿಮ್ಮ ಓನರಮ್ಮನಿಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದೇನೆ. ಆಗ ಕಿಟ್ಟಿ ಹೇಳ್ತಾನೆ, ನಿಮ್ಮನ್ನು ಈ ಅಂಗಡಿ ಹತ್ತಿರ ಮತ್ತು ನೀವು ಕೆಲಸಕ್ಕೆ ಬರಬಾರ್ದಂತ ನಿಮ್ಮನ್ನು ತೆಗೆದಾಕಿದ್ದೀರಲ್ವ, ಯಾಕೆ ಇಲ್ಲಿಗೆ ಬಂದದಂತ ಹೇಳ್ತಾನೆ. ಆಗ ವಿಕ್ರಮ್ ಹೇಳ್ತಾನೆ, ನನಗೇನು ತೆಗ್ ಕೆಲಸದಕ್ಕೆ ಬರಬಾರ್ದಂತ ಏನಾದರೂ ಎಗ್ರಿಮೆಂಟ್ ಆಗಿದೆಯಾ, ನಾನು ಇಲ್ಲಿಗೆ ಬಂದೇ ಬರ್ತೇನೆ ಅಂತ ಹೇಳ್ತಾನೆ. ಆಗ ವಿಕ್ರಮ್ ಕಿಟ್ಟಿಗೆ ಹೇಳ್ತಾನೆ, ನೀನು ಇನ್ನೂ ಹೆಚ್ಚು ಮಾತಾಡಿದರೆ ನಿನ್ನನ್ನು ಮಿಠಾಯಿ ಅವರಿಗೆ ಮಾರ್ತೇನಂತ ಹೇಳ್ತಾನೆ. ಆಗ ಇವನು ಮನಸ್ಸಲ್ಲಿ ಅಂದ್ಕೊಳ್ತಾನೆ ಕಿಟ್ಟಿ, ಹೌದು ನೀವು ನನ್ನನ್ನು ಮಿಠಾಯಿಯವರಿಗೆ ಸಹ ಮಾರ್ಬೋದು, ಹಾಗೆ ಕಾಣ್ತೀರಾ ಅಂತ ಹೇಳ್ತಾನೆ. ಕಿಟ್ಟಿ ಹತ್ರ ವಿಕ್ರಮ್ ಹೇಳ್ತಾನೆ, ಎಷ್ಟು ಲೇಟಾಗಿ ಬರ್ತಾರೆ ನೋಡು ನಿನ್ನ ಈ ಓನರಮ್ಮ, ಕಸ್ಟಮರು ವೇ ಹಾಳಾಗಲ್ವಾ ಈ ಥರ ಮಾಡಿದರೆ ಅಂತ ಹೇಳ್ಬೇಕಾದ್ರೆ ಅದು ಆ ಥರ ಏನಾಗಲ್ವಾ, ಕಸ್ಟಮರನ್ನು ನಾನು ರಿಸೀವ್ ಮಾಡ್ತೇನೆ ಅಂತ ಹೇಳ್ಬೇಕಾದ್ರೆ ವಿಕ್ರಮ್ ಕಿಟ್ಟಿಯನ್ನು ಮೇಲೆಯಿಂದ ಕೆಳಗೆ ನೋಡಿ, ಹೌದೌದು ನೀನು ರಿಸೀವ್ ಮಾಡ್ತೀಯಾ ಅಂತ ಹೇಳ್ತಾ, ದೊಡ್ಡವರೊಂದು ಮಾತು ಹೇಳಿದ್ದಾರೆ ಅಂತ ಹೇಳಿ ಕಿಟ್ಟಿಯ ಬಳಿ ಬಂದು, ತಾನು ಮಾಡಿದರೆ ಉತ್ತಮ, ಮಗ ಮಾಡಿದರೆ ಮಧ್ಯಮ, ಆಳು ಮಾಡಿದರೆ ಹಾಳು ಅಂತ. ಇದನ್ನು ಕೇಳಿದ ಕಿಟ್ಟಿ ಅಂಗಡಿಯೊಳಗೆ ಹೋಗ್ತಾನೆ. ವಿಕ್ರಮ್ ಕಿಟ್ಟಿ ಹೋದ ನಂತರ ಹೇಳ್ತಾನೆ, ನಾನು ಕೂತರೂ ಸಹ ಅವನು ನನ್ನ ಹೈಟಿಗೆ ಬರಲ್ಲ, ಆದರೂ ಸಹ ಅವನು ನನ್ನನ್ನು ಗುರಾಯಿಸ್ತಾ ಇರ್ತಾನೆ ಅಂತ ಹೇಳ್ತಾನೆ. ತನ್ನಷ್ಟಕ್ಕೆ ಅಂದ್ಕೊಳ್ತಾನೆ, ಇರಲಿ ಬಿಡಿ, ಇದೆಲ್ಲ ಓನರ್ಸ್ ಕೊಟ್ಟ ಸಲುಗೆ ಅಂತ ಹೇಳ್ತಾನೆ. ಇತ್ತ ದೇವಕಿ ಹತ್ರ ಪುರೋಹಿತರು ಹೇಳ್ತಾರೆ, ಕಾರ್ಯಗಳೆಲ್ಲ ಮುಗಿದಿದೆ, ಹೊರಗೆ ಹೋಗಿ ಪಿಂಡವನ್ನು ಕಾಗೆಗಳಿಗೆ ಇಡಿ, ನಿಮ್ಮ ತಮ್ಮನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳ್ತಾರೆ. ಪಿಂಡವನ್ನು ಇಡಲು ಕಾಗೆ ಬಳಿ ದಲ್ಲಿಗೆ ದೇವಕಿ ಮತ್ತು ಐಶ್ವರ್ಯ ಬರ್ತಾರೆ. ಅದರೊಟ್ಟಿಗೆ ವೇದಳ ಫೋಟೋವನ್ನು ಸಹ ದೇವಕಿ ದೀಪಕ್ಕೆ ಇಟ್ಟು ಸುಡ್ತಾ ಇರಬೇಕಾದ್ರೆ ಐಶ್ವರ್ಯ ಅದನ್ನು ತಡೆದು ಬಿಸಾಡ್ತಾಳೆ. ಅದಕ್ಕೆ ಐಶ್ವರ್ಯ, ನೀನು ಯಾಕೆ ಈ ಥರ ಮಾಡ್ತೀಯ ಅಂತ ಹೇಳ್ಬೇಕಾದ್ರೆ ದೇವಕಿ ಹೇಳ್ತಾಳೆ, ಈ ಫೋಟೋ ಯಾವ ರೀತಿ ಸುಡ್ತಿದೆಯೋ ಅದೇ ರೀತಿ ವೇದ ಸಹ ಸುಟ್ಟು ಬೂದಿಯಾಗಬೇಕು ಅಂತ ಹೇಳ್ತಾಳೆ. ತಮ್ಮನ ಸಾವಿಗೆ ಕಾರಣಳಾದ ವೇದಳನ್ನು ನಾನು ಯಾವತ್ತೂ ಬಿಡಲ್ಲ. ನನ್ನ ತಮ್ಮ ಬಂದು ದೆವ್ವವಾಗಿ ಕಾಡ್ತಾನೋ ಅಂತ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಅವಳನ್ನು ಬಿಡುವ ಮಾತೇ ಇಲ್ಲ ಅಂತ ತುಂಬ ಕೋಪದಿಂದ ಹೇಳ್ತಾಳೆ. ವೇದಳನ್ನು ಕಾದು ಕಾದು ವಿಕ್ರಮ್ ಸಹ ಅಂಗಡಿಯೊಳಗೆ ಬರ್ತಾನೆ. ನಂತರ ಅದೇ ಹೊತ್ತಿಗೆ ವಿಶ್ವ ಸಹ ಬರುತ್ತಾನೆ. ವಿಶ್ವ ವಿಕ್ರಮ್ನನ್ನು ನೋಡಿ, ನಿನಗೆ ನೀನು ಯಾಕೆ ಇಲ್ಲಿಗೆ ಬಂದಿದ್ದೆ? ವೇದಳ ಅಮ್ಮ ನಿನ್ನನ್ನು ಕೆಲಸದಿಂದ ತೆಗೆದಿದ್ದಾರಲ್ವ, ಯಾಕೆ ನೀನು ಇಲ್ಲಿಗೆ ಬಂದಿದ್ದೀಯ ಹೇಳ್ತಾನೆ. ವಿಕ್ರಮ್ ಹೇಳ್ತಾನೆ, ಕೆಲಸಕ್ಕೆ ಬರಬೇಡ ಅಂತ ಹೇಳಿದ್ದು ವೇದಳ ಅಮ್ಮ ಹೊರತು ವೇದ ಯಾವತ್ತೂ ನನ್ನನ್ನು ಹೇಳಿಲ್ಲ. ಹೌದು, ನೀನೇನು ಇಲ್ಲಿಗೆ ಬಂದಿದ್ದೀಯಾ ಡ್ಯೂಟಿಯಲ್ಲಿ ಇರಬೇಕಾದ್ರೆ, ಇಲ್ಲಿ ನಿನಗೆ ಕೆಲಸ ಅಂತ ವಿಕ್ರಮ್ ಸಹ ಕೇಳ್ತಾನೆ. ಆಗ ವಿಶ್ವ ಹೇಳ್ತಾನೆ, ನಾನು ಆನ್ ಡ್ಯೂಟಿಯಲ್ಲಿ ಇದ್ದೇನೆ ಅಂತ ಹೇಳ್ತಾನೆ. ವಿಶ್ವ ಹೇಳ್ತಾನೆ ವಿಕ್ರಮ್ನ ಹತ್ರ, ಹೋಗು ನಂಗೊಂದು ಟೀ ತಗೊಂಡು ಬಾ ಅಂತ ಹೇಳ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಾನು ವೇದ ಅವರಿಗೆ ವರ್ಕರ್, ನಿಂಗಲ್ಲ ಅಂತ ಹೇಳ್ತಾನೆ. ವಿಕ್ರಮ್ ಹೇಳ್ತಾನೆ, ನೀನೇ ಹೋಗಿ ಟೀ ತಗೊಂಡು ಬಾ. ಅದಕ್ಕೆ ವಿಶ್ವ ಹೇಳ್ತಾನೆ, ನಿಮ್ಮ ಓನರ್ ವೇದ ಬರುವವರೆಗೂ ನಾನು ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೇಕಾದ್ರೆ ಲಿಖಿತ ನಾನೇ ತರ್ತೇನೆ ಸರ್ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ನೀವು ಹೋಗಬೇಡಿ ಮೇಡಮ್, ಅಂತ ಹೇಳ್ತಾನೆ. ಪರವಾಗಿಲ್ಲ, ನಾನೇ ತರ್ತೇನೆ ಅಂತೇಳಿ ಲಿಖಿತ ಟೀ ತರಲು ಹೋಗ್ತಾಳೆ ಮತ್ತು ವಿಶ್ವನಿಗೂ ಸಹ ಚೇರ್ ಹಾಕಿ ಅಲ್ಲಿಂದ ಹೊರಡ್ತಾಳೆ. ಮತ್ತು ಲಿಖಿತ ವಿಶ್ವನಿಗೆ ಟೀ ತಂದು ಕೊಡಬೇಕಾದ್ರೆ ವಿಶ್ವ ಮನಸ್ಸಿನಲ್ಲೇ ಅಂದ್ಕೊಳ್ತಾನೆ, ಟೀಯನ್ನು ಅವನ ಕಾಲ ಮೇಲೆ ಬೇಕಂತಲೇ ಬೀಳಿಸಿ, ನಿಮಗೆ ಅಷ್ಟೊಂದು ಗೊತ್ತಿಲ್ವ, ನಿಮಗೆ ಪ್ರಜ್ಞೆ ಇಲ್ವ, ನನ್ನ ಕಾಲ ಮೇಲೆ ಟೀ ಚೆಲ್ಲಿದ್ರಲ್ವ, ಯಾರು ಒರೆಸ್ತಾರೆ ಅಂತ ಅವನನ್ನು ಅವಳನ್ನು ಗದರಿಸ್ತಾನೆ. ಹೇಳ್ತಾನೆ, ಕಣ್ಣು ನಿನಗೆ ಸರಿಯಾಗಿ ಕಾಣಲ್ಲ ಅಂತ ಅನಿಸುತ್ತೆ, ಅವರು ಸರಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಬೇಕಾದ್ರೆ ವಿಶ್ವ ಹೇಳ್ತಾನೆ, ನೀನು ಸುಮ್ಮನಿರು, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ ಅಂತ ಲಿಖಿತನ ಹತ್ರ ಗದರಿಸ್ತಿರ್ತಾನೆ. ನನ್ನ ಶೂವನ್ನು ನೀನು ಬಟ್ಟೆ ತಗೊಂಡ್ಕೊಂಡು ಬಾ, ಬೇಗ ಒರೆಸು ಅಂತ ಹೇಳಿ ಅವಳನ್ನು ಕಳಿಸ್ತಾನೆ. ಅವಳು ಬಟ್ಟೆ ತರಲು ಹೋಗ್ತಾಳೆ. ವಿಶ್ವ ಯೋಚನೆ ಮಾಡ್ತಾ ಇರ್ತಾನೆ, ನಿನಗೆ ಯಾರಿಗಾದರೂ ಟಾರ್ಚರ್ ಕೊಟ್ಟರೆ ಸಹಿಸೋಕ್ಕಾಗಲ್ಲ, ಈ ಶೂನ ನೀನೇ ಕ್ಲೀನ್ ಮಾಡುವಾಗೆ ಮಾಡ್ತೇನೆ, ಇಲ್ಲ ಅಂದರೆ ನೀನು ಕ್ಲೀನ್ ಮಾಡಲಿಲ್ಲ ಅಂದರೆ ವೇದ ಬಂದು ನಿನ್ನನ್ನು ಅವಳು ಹೊರಗೆ ಹಾಕುವಂತೆ ದೊಡ್ಡ ಜಗಳ ಮಾಡುವಂತೆ ಸೀನ್ ಕ್ರಿಯೇಟ್ ಮಾಡ್ತಾನೆ ಅಂತ ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಲಿಖಿತ ಬಂದು ಅವನ ಶೂವನ್ನು ಒರೆಸಲು
ಮುಂದಾದಾಗ ವಿಕ್ರಮ್ ತಡೆದು ತಾನೇ ವಿಶ್ವನ ಶೂ ಒರೆಸುವುದಾಗಿ ಹೇಳ್ತಾನೆ. ಅವನು ಶೂ ಒರೆಸಬೇಕು ಅನ್ನುವಷ್ಟರಲ್ಲಿ ವೇದ ಬಂದು ಅವನನ್ನು ತಡೆಯುತ್ತಾಳೆ.
ಲಿಖಿತ ಟೀಯನ್ನು ನನ್ನ ಶೂಸ್ ಮೇಲೆ ಚೆಲ್ಲಿದ್ಲು, ಅವಳನ್ನು ಬಟ್ಟೆ ತಂದು ಒರೆಸ್ಲಿಕ್ಕೆ ಹೇಳಬೇಕಾದ್ರೆ ಅವಳನ್ನು ತಡೆದು ಈ ಪುಣ್ಯಾತ್ಮ ಒರೆಸಿದ, ನಾನು ಅವಳಿಗೆ ಬುದ್ಧಿ ಕಲಿಸ್ಬೇಕಂತ ಈ ಥರ ಮಾಡಿದೆ ಅಂತ ಹೇಳಬೇಕಾದ್ರೆ ನಾನು ಮಾಡಿದ್ದು ತಪ್ಪಾ ಅಂತ ವೇದಳ ಹತ್ರ ಕೇಳಬೇಕಾದ್ರೆ ಹೌದು ನೀವು ಮಾಡಿದ್ದು ತಪ್ಪು, ಯಾಕೆಂದರೆ ಅವರು ನಿಮ್ಮ ಕೆಲಸದವರಲ್ಲ ಅಂತ ಹೇಳ್ತಾಳೆ. ಮನುಷ್ಯನಿಗೆ ಯಾವಾಗಲೂ ಮಾನವೀಯತೆ ಇರಬೇಕು. ನಾನು ಅವರನ್ನು ಯಾವಾಗಲೂ ನನ್ನ ಸ್ವಂತ ಮನೆಯವರ ಥರ ನೋಡಿದ್ದೇನೆ, ಮನೆಯವರಿಗೆ ಯಾವಾಗಲೂ ಆ ಥರ ಮಾಡಲಿಕ್ಕೆ ಆಗುತ್ತಾ ಅಂತ ವಿಶ್ವನ ಹತ್ರ ಕೇಳಬೇಕಾದ್ರೆ ವಿಶ್ವನಿಗೆ ಏನು ಹೇಳಲು ಸಾಧ್ಯವಾಗುವುದಿಲ್ಲ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.